ಮಾರುತಿ ಸರ್, ನಾವು ಚಿಕ್ಕೋಡಿ ತಾಲೂಕು ಕರುಸೆ ಕರೋಸಿ ಗ್ರಾಮದಲ್ಲಿದ್ದೀವಿ.
ಸರ್ ನಮಸ್ಕಾರ.
ಇಲ್ಲಿ ಮಾರುತಿ ಕುಂಬಾರವರು A S N L ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ organic ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ. ಅವ್ರು ಯೂಸ್ ಮಾಡಿದ್ದಲಿಂತ್ರ ಇದು ಎರಡು ತಿಂಗಳ ಕಬ್ಬಿದು. ಡಿಫ್ರೆನ್ಸ್ ಏನೇನೈತೆ ಅವ್ರು ಮಾರುತಿ ಕುಂಬಾರ್ ಸರ್ ಹೇಳ್ತಾರೆ. ಸರ್ ಹೇಳ್ರಿ.
ಸರ್ ಡಿಫ್ರೆನ್ಸ್ ಅಂದ್ರೆ ಸರ್ ಇಲ್ಲೇ ಸರ್ ಪ್ಲಾಂಟೇಶನ್ ನಮ್ಮ ಸೈಡ್ ಸೈಡ್ ಅದಾವ್ರಿ ಸರ್. ನಮ್ಮ ಬ್ರದರ್ ಬ್ರದರ್ ಇದಾವೆ ಸರ್. ಎಲ್ಲ ಸೇಮ್ ಪ್ಲಾಟ್ ಸರ್, ಸೇಮ್ ಇದು.
ಇನ್ನು ನೋಡ್ರಿ, ಸೇಮ್ ಡೇದೊಳಗೆ
ಹಾಂ ಸರ್, ಸೇಮ್ ಡೇ ಇದು ನಾಟಿ ಮಾಡಿದ್ವಿ ಸರ್.
ಇದು ಇದು ನಾಟಿ ಸೇಮ್ ಡೇ ಆಗೈತಿ. ಒಂದು ದಿವಸ ನಿಮ್ದು ಮುಂಚೆ ಆಗೈತಿ, ಇದು ಹಿಂದಾಡೆ ಆಗಿದ್ದು.
ಹಾಂ, ಸೇಮ್ ಡೇ ಸರ್. ಹಾಂ ಸರ್.
ಇವರು ಸ್ಪ್ರೇ ಅದು ಮಾಡಿಲ್ಲ,
ಇಲ್ಲ ಸರ್, ಮಾಡಿಲ್ಲ ಸರ್. ಅವರು ಸ್ಟಾರ್ಟಿಂಗ್ ಮಾಡ್ಯಾರ ಸರ್ ಅವರು. ಅದ್ರ ನಂತರ ಇಲ್ಲ ಸರ್, ಆಮೇಲೆ ಮಾಡಿಲ್ಲ ಸರ್. ಡ್ರಿಂಚಿಂಗ್ ಆನಂತರ ಇದು ಮಾಡಿ ಸ್ಪ್ರೇ ಮಾಡಿಲ್ಲ ಸರ್ ಅವರು.
ಸ್ಪ್ರೇ ಮಾಡೇ ಇಲ್ಲ.
ಹಾಂ, ಓಕೆ ಸರ್.
ಬರೇ ಏನು ಮಾಡ್ಯಾರ, ಬೀಜೋಪಚಾರ ಮಾಡಿ ಹಚ್ಚಾರ.
ಬೀಜೋಪಚಾರ ಮಾಡ್ಯಾರ ಸರ್.
ನೀವೇನು ಮಾಡ್ರಿ, ಸ್ಪ್ರೇ ಮಾಡಿರಿ. ಎರಡು ದಿವ್ ಎರಡು ತಿಂಗಳ ಕಬ್ಬು ನಿಮ್ಗೆ ಈ ಟೈಪ್ ಬಂದೈತ್ರಿ ಬಂದೈತ್ರಿ.
ಹಾಂ ಸರ್. ಹಾಂ ಸರ್.
ಈಗೇನು ಎರಡು ತಿಂಗಳ ಕಬ್ಬು ಐತಲ್ಲ ಸರ, ಇದಕ್ಕೆ ಮರಿಗಳ ಸಂಖ್ಯೆ ಎಷ್ಟು ಅದಾವ ರೀ ಅಂದಾಜು?
ಹಾಂ ಸರ್, ಒಂದು ಎಲ್ಲ ಪ್ರತಿಯೊಂದಕ್ಕೂ ಸರ್ ಹತ್ತರಿಂದ ಹದಿನೈದುವರೆಗೆ ಅದ ನೋಡಿ ಸರ್. ಎಲ್ಲ ಪ್ರತಿಯೊಂದು ಸ್ವಲ್ಪ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಅದ ನೋಡಿ ಸರ್.
ಏನು ಸರ್,
ಹದಿನಾರು ಅದಾವ ಸರ್. ಹದಿನಾರು.
ಹದಿನಾರು ಮರಿ ಅದಾವ ರೀ.
ಹಾಂ ಸರ್.
ಎರಡು ತಿಂಗಳ ಕಬ್ಬು ರೀ.
ಹಾಂ ಸರ್.
ಇದಕ್ಕೆ ನೀವು ಎನ್ ಪಿ ಕೆ ಎಷ್ಟು ಸಲ ಕೊಟ್ರಿ?
ಸರ್ ಎನ್ ಪಿ ಕೆ sir ಒಂದು ಸಲ ಕೊಟ್ಟೇನೆ ಸರ್.
ಒಂದು ಸಲ ಕೊಟ್ರಿ ಎನ್ ಪಿ ಕೆ.
ಕೃಷಿ ಕೃಷಿಕ ಎರಡು ಸಲ ಮಾಡ್ಯಾನ ಸರ್.
ಕೃಷಿಕ ಎರಡು ಸಲ ಸ್ಪ್ರೇ
ಎರಡು ಸಲ ಮಾಡಿ ಎರಡು ಸಲ ಡ್ರಿಂಚಿಂಗ್ ಮಾಡ್ಯಾನ ಸರ್.
ಡ್ರೆಂಚಿಂಗ್ ಮಾಡಿರಿ. ಸ್ಪ್ರೇ ರೀ ಎರಡು ಸಲ ಸ್ಪ್ರೇ, ಒಟ್ಟು ಐದು ಡೋಸ್ ಎರಡು ತಿಂಗಳ ಕಬ್ಬು.
ಸರ್ ಪ್ರೋರಿಚ್ ಎರಡು ಸಲ ಸ್ಪ್ರೇ ಮಾಡ್ಯಾನ ಸರ್. ಹಾಂ
ಈ ಥರ ನಿಮಗೆ ಎಲ್ಲಾದ್ರೂ ಕಲರ್ ಏನಾರ ಐತ್ರಿ ನೀವು ಇದು
ಇಲ್ಲ ಸರ್, ಎಲ್ಲೂ ಏನು ಫಾಲ್ಟ್ ಇಲ್ಲ ಸರ್, ಎಲ್ಲ ಸೇಮ್ ಅದ ಸರ್.
ಎಲ್ಲ ಓಕೆ ಐತ್ರಿ.
ಹ್ಞೂ ಸರ್.
ಕೆಮಿಕಲ್ ಎಷ್ಟು ಉಪಯೋಗ ಮಾಡಿದ್ರಿ?
ಕೆಮಿಕಲ್ ಅಂತೂ ಏನಿಲ್ಲ ಸರ್. ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ಯೂರಿಯಾ ಯೂಸ್ ಮಾಡೀನಿ ಸರ್.
ಅಷ್ಟೇ, ಅದನ್ನ ಬಿಟ್ಟರೆ ಏನು ಯೂಸ್ ಮಾಡಿ ಅಬ್ಬ ಯೂರಿಯಾ ಜೊತೆ ಭೂಮಿ ಆ್ಯಡ್ ಮಾಡಿ ಹೋಗಿದಿರಿ.
ಹ್ಞೂ ಸರ್. ಏನೂ ಇಲ್ಲ, ಬೇರೆದು ಏನಿಲ್ಲ ಸರ್. ಸರ್ ಆವಾಗ ಸ್ಟಾರ್ಟಿಂಗ್ ಇಲ್ಲ ಸರ್. ಆವಾಗ ಸ್ಟಾರ್ಟಿಂಗ್ ಯೂರಿಯಾ ಹೋಗೋದಿಲ್ಲ ರೀ.
ಹಾಂ,
ಸ್ಟಾರ್ಟಿಂಗ್ ರೀ ಇದನ್ನು ರೀ ನಮ್ಮ ಬೇವಿನ ಹಿಂಡ್ರಿ ಮತ್ತು ಏನು ರೀ ಭೂಮಿ ಹೋಗೋದೇನು ಸರ್.
ಭೂಮಿ ಭೂಮಿ ಹೋಗಿದೆ ರೀ. ಹಾಂ,
ಸರ್ ಆಮೇಲೆ ಇದು ಆಮೇಲೆ ಸ್ವಲ್ಪ ಒಗದೇನು ಸರ್ ಮ್ಯಾಲೆ ಸರ್. ಸರ್ ತಿಳುವ್ರಿ ಯೂರಿಯಾ ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋ ಹೋಗೋದೇನು ಸರ್.
ತಿಳು ಹೋಗಿದೆ. ಹದಿನೈದು ಹಿಡಿದು ಇಪ್ಪತ್ತು ಕಿಲೋ.
ಹಾಂ ಸರ್. ಅದ್ರ ಬಳಕೆ ಏನೋ ಬೇರೆದು ಏನಿಲ್ಲ ಸರ್.
ಆನಂತರ ಈ ಟೈಪ್ ನಿಮ್ಗೆ ಇದು ಬಂದ ಡಿಫ್ರೆನ್ಸ್ ನೋಡಿರಿ, ಇಲ್ಲೇ ಐತೆ.
ಹಾಂ ಹಾಂ ಸರ್. ಡಿಫ್ರೆನ್ಸ್ ಹಾಂ ಹೌದು ಸರ್.
ಇದು ಯೂಸ್ ಮಾಡಲಾರ್ದು, ಸ್ಪ್ರೇ ಮಾಡಲಾರ್ದು, ಇದು ಸ್ಪ್ರೇ ಮಾಡಿದ್ದು.
ಸ್ಪ್ರೇ ಮಾಡಿರಿ ಸರ್. ಹೌದು ಸರ್.
ಈ ಟೈಪ್ ನಿಮಗಿದು ಡಿಫ್ರೆನ್ಸ್ ಬಂದೈತಿ. ಎಲ್ಲ ಕಡೆನೂ ಮರಿಗಳ ಸಂಖ್ಯೆ ಏನದಾವ, ಹಾಂ ಚೆನ್ನಾಗಿ ಬಂದವು ನೋಡ್ರಿ ಪ್ರತಿ ಒಂದು ಕಡೆನೂ.
ಹಾಂ ಇದೇ ರೀತಿ. ಹಾಂ ಇದೇ ಇದೇ ರೀತಿ ಇದೆ ಸರ್. ಹಾಂ
ಹೌದ್ರಿ, ನಡು ಶೇಂಗಾನೂ ಹಾಕಿರಿ, ಶೇಂಗಾಕ್ಕೂ ಸ್ಪ್ರೇ ಆಗೈತೆ ರೀ.
ಹಾಂ ಸರ್. ಶೇಂಗಾ ಹಾಕ್ಯಾರ ಸರ್. ಶೇಂಗಾ ಸ್ಪ್ರೇ ಆಗೈತ್ರಿ ಸರ್.
ಏನು ಈ ಟೈಪ್ ಐತ್ರಿ.
ಹಾಂ ಸರ್.
ಸ್ಯಾಟಿಸ್ಫ್ಯಾಕ್ಷನ್ ಅದಿರಲ್ಲ ಸರ?
ಸರ್ ಐತ್ರಿ ಸರ್.
ಹಾಂ ರೀ,
ಏನು ಸರ್, ಏನು ಇಲ್ಲ, ಅಡ್ಡಿ ಇಲ್ಲ ಸರ್.
ಎರಡು ತಿಂಗಳ ಕಬ್ಬು ಬಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಐತೆ.
ಹಾಂ ಸರ್, ಹೌದು.
Okay okay, thank you sir.
Okay sir.
ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ ಬೇರೆ ರೈತರಿಗೆ ಏನು ಸರ್, ಎಲ್ಲರೂ ಯೂಸ್ ಮಾಡಿರಿ ಸರ್. ಎಲ್ಲರೂ ಇದರಿಂದ ರಿಸಲ್ಟ್ ಮಸ್ತ್ ಇದ್ದಾರೆ ಸರ್. ಯಾರೂ ಯೂಸ್ ಮಾಡಿದ್ರೆ ಸರ್ ಅದ್ರ ಏನು ಹೆದರ್ಬೇಕಂತ ಅವಶ್ಯಕತೆ ಏನಿಲ್ಲ ಸರ್.
ಈಗ ಸರ್ ಹಿರಿಯರು ಅದಾರ ರೀ,
ಹಾಂ ಇದ್ದಾರೆ ಸರ್.
ಸೈಲೆಂಟ್ ಮಾಡಿ. ಏನು.
ಹೈಟ್ ನೋಡ್ರಿ ದೀಪಕ್ ಸರ್.
ಪರ್ಫೆಕ್ಟ್ ಸರ್ ಸರ್ ನೋಡಿ ಸರ್, ಇವಾಗ ಹೆಂಗೆ ಸರ್ ಇದು ಪರ್ಫೆಕ್ಟ್ ಡೋಸಸ್ ಕಂಪ್ಲೀಟ್ ಮಾಡ್ಯಾರ ಕರೆಕ್ಟ್ ರೀ?
ಹ್ಞೂ ಹ್ಞೂ ರೀ. ಹ್ಞೂ ಹಾಂ ರೀ.
ಇದು ನೋಡ್ರಿ ಎಷ್ಟು ಬಂದಿದ್ರಿ ಈಗ
ಹಾಂ, ಅದ ನಿಮ್ಮ ತಲೆ ಬಂದೈತಿ. ಎರಡು ತಿಂಗಳ ಕಬ್ಬು ಅದ.
ಇದು ಮಟ ಬಂದ ಪರ್ಫೆಕ್ಟ್ ಡೋಸಸ್ ಅಂದ್ರ ಸ್ಪ್ರೇನು ಮತ್ತ
ಸರ್ ಇಲ್ಲಿವರೆಗೆ ನಾನು ಯೂಸ್ ಮಾಡಿ ಇಲ್ಲಿವರೆಗೆ ನಾನು ಯೂಸ್ ಮಾಡ್ಯಾನ ಸರ್.
ಹಾಂ
ಆದ್ರೂ ಸರ್ ಡೋಸಸ್ ನಾನು ಕಂಪ್ಲೀಟ್ ಆಗೋಲಾಗಿದ್ರು ಸರ್ ಇಲ್ಲಿವರೆಗೆ ರೀ.
ಹಾಂ ರೀ.
ಈ ಸಲ ಇದಕ್ಕೆ ರೀ ಹಂಡ್ರೆಡ್ ಪರ್ಸೆಂಟ್ ನಾನು ಡೋಸಸ್ ಏನೋ ಕಂಪ್ಲೀಟ್ ಮಾಡ್ಯಾನ ಸರ್ ಇದೊಂದು ಪ್ಲಾಟ್ ಸರ್.
ಹಾಂ, ಇದು ಪ್ಲಾಟ್.
ಸರ್ ಡೋಸಸ್ ಕಂಪ್ಲೀಟ್ ಮಾಡೋದ್ರಿಂದ ಈ ರೀತಿ ಗ್ರೋತ್ ಬಂದೈತ್ರಿ.
ಹಾಂ
ಮತ್ತೆ ಮರಿಸಗಳ ಸಂಖ್ಯೆ ಬಿ ಒಡಸೈತ್ರಿ.
ಹಾಂ ರೀ. ಈ ಮರಿ ಸಂಖ್ಯೆ ಏನ್ಕಾರ ಅಲ್ಲ, ಪ್ರತಿ ಕಡೆ ಮರಿ ಸಂಖ್ಯೆ ಏನೈತೆ ಬಿಡ್ರಿ.
ಬರೇ ಸ್ಪ್ರೇ ಮತ್ತು ಇದನ್ನ ಮಾಡಿಲ್ಲ ಹಂಗಂತ್ಲಿ ಏನ್ರಿ? ಹ್ಮ್ ಸರ್ ಇಲ್ಲಿ ನೋಡ್ರಿ ಡಿಫ್ರೆನ್ಸ್ ಸೇಮ್ ಪ್ಲಾಂಟೇಶನ್ದಾಗ ಇದು ನೋಡ್ರಿ, ಮರಿ ಸಂಖ್ಯೆ ಬಿ ಇಲ್ಲ ಮತ್ತು ಗ್ರೋತು ಇಲ್ಲ.
ಏನು ರೀ ಮರಿ ಸಂಖ್ಯೆ ಏನು ಏನು ರೀ? ಹಾಂ ಹಾಂ ಅಲ್ಲಿ ನೋಡಿರಿ, ಮರಿ ಸಂಖ್ಯೆ ಇಲ್ಲ. ಹಾಂ ರೀ, ಗ್ರೋತ್ ಇಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ರೋತ್ ಐತಿ. ಇದು ಡಿಫ್ರೆನ್ಸ್ ಐತಿ ನೋಡಿರಿ. ಇಲ್ಲ ಐತಿ ನೋಡಿ, ಪ್ರತಿಯೊಂದೂ ಐತ್ರಿ, ಪ್ರತಿಯೊಂದು ಇದಕ್ಕೂ
ಇಲ್ಲ ಸರ್, ಇದನ್ನೆಲ್ಲ ನೋಡ್ಬೋದು ಸರ್. ಏನು ಇಲ್ಲ, ಏನು ಏನಿಲ್ಲ ಸರ್. ಎಲ್ಲ ಸರ್, ಎಲ್ಲ ಸೇಮ್ ಸೇಮ್ ಇದೆ ಸರ್. ಎಲ್ಲ ಕಡೆ ಸೇಮ್ ಇದೆ ಸರ್.
ನೋಡ್ರಿ ಮರಿ ಸಂಖ್ಯೆ.
ಎಲ್ಲಿ ಹೋದ್ರೆ ಬಿ ಸರ್ ಸೇಮ್ ಇದೆ ರೀ. ಏನು ಚೇಂಜಸ್ ಏನಿಲ್ಲ ರೀ.
ಓಕೆ, ಬೇರೆ ರೈತರಿಗೆ ಉಪಯೋಗ ಮಾಡಂತ ಹೇಳ್ತೀರಿ.
ಹಾಂ ಸರ್, ಯೂಸ್ ಮಾಡೋಕೆ ಏನಿಲ್ಲ, ಅಡ್ಡಿ ಇಲ್ಲ ಸರ್, ಮಾಡ್ಬೋದು sir.
Okay, thank you sir.
ಯಾರು ಬೇಕಾದ್ರೂ ಸರ್ ವಿಶ್ವಾಸದಿಂದ ಯೂಸ್ ಮಾಡಿರಿ.
Okay, thank you sir.
Okay.